ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome to our channel. So ಇವತ್ತಿನ ವ್ಲಾಗ್ ಏನು ಗೊತ್ತಾ, ಡಬ್ಬ ಜೊತೆ ನಮ್ಮ ಯಜಮಾನ್ರು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಡ್ರೈವರ್ಗಳ ವೈಫು ಆದರೆ ಹಿಂಗೇನೇನೆ ಲಗೇಜ್ ಹಾಕೋದ್ರ ಜೊತೆಗೆ ನಮ್ಮನ್ನು ಹಾಕ್ತಾರೆ. ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿ ರೆಡಿ ಆಗಿಬಿಟ್ಟು ಎಲ್ಲಿಗೂ ಮದುವೆಗೆ ಹೋಗೋಣ ಅಂತ ಫಂಕ್ಷನ್ ಆಗಿತ್ತು, ಮದುವೆ ಫಂಕ್ಷನು ಹೋಗೋಣ ಅಂತ ಹೋಗ್ತಿದ್ರೆ ಸಡನ್ನಾಗಿ ಒಂದು ಬಾಡಿಗೆ ಬಂತು ಅಂತ ಈ ಲಗೇಜನ್ನ ಹಾಕ್ಕೊಂಡು ನನ್ನ ಕುಡ್ಸ್ಕೊಂಡು ಈ ದಡ ಬುಡ ಅನ್ನೋ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೆಡಿ ಆಗಿರೋದೆಲ್ಲ ವೇಸ್ಟ್ ಆಗೋಗ್ತೈತೆ.
ಜಾಲಿ ಜಾಲಿ.
ಅವ್ರಿಗೆ ಜಾಲಿ, ನನಗಿಲ್ಲಿ ಶೆಕೆ.
ಮೇಕಪ್ ಕಮ್ಮಿ ಆಗುತ್ತೆ.
ಮೇಕಪ್ ಏನೋ ಜಾಸ್ತಿ ಹಾಕಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಬಟ್ ನನಗೆ ಚೆನ್ನಾಗಿದ್ದೀನಿ ಅಂತ ಅನಿಸ್ತೈತೆ. ಫುಲ್ಲು ಬಿಸಿಲು ಸೆಕೆ, ಈ ಗಾಳಿ ಓಡ್ತಾ ಇದ್ರು ಸೆಕೆ ಅನಿಸ್ತೈತೆ. ಹೋಗೋಷ್ಟ್ರಲ್ಲಿ ಯಾವ ಥರ ಮಖ ಆಗುತ್ತೋ. ಅಲ್ಲಿ ಫಂಕ್ಷನ್ ಇರೋದು 7 ಗಂಟೆಗೆ, ಮನೆ ಬಿಟ್ಟಿದ್ದು 5 ಗಂಟೆಗೆ, ಇವಾಗ 5:15. ಈ ಟೈಮ್ಗೆ ಮಖ ಈ ಥರ ಆಗಿದೆ. ಇನ್ನು ಹೋಗೋಷ್ಟ್ರಲ್ಲಿ ಹೆಂಗಾಗಲ್ಲ ಪಾಪ ಮಖ ನಂದು.
ಇದೆಲ್ಲ ಎತ್ತಿಕೋಬೇಕಾಗಿತ್ತು, ಆಲ್ರೆಡಿ ಆಗ್ಬೇಕಿತ್ತು.
ಓ, ಈಗ ಹೋಗೋಷ್ಟ್ರಲ್ಲಿ 7 ಗಂಟೆ ಆಗ್ತಿದೆ. ನೀನು ಇದನ್ನ ತಗೊಂಡೋಗಿ ಲಗೇಜ್ನಲ್ಲಿ ಇಳಿಸ್ಬಿಟ್ಟು ಕಸ್ಟಮರ್ ಹತ್ರ ಆಮೇಲೆ ಹೋಗೋದು. ನಮ್ಮ ಅತ್ತೆಯವ್ರ ಊರು. ಈ ಮದುವೆ ಯಾರ್ದು ಅಂತ ಹೇಳ್ಬೇಕಲ್ವಾ? ಮದುವೆ ಯಾರ್ದು ಅಂತಂದರೆ ಲಾಸ್ಟ್ ವಿಡಿಯೋದ ನಾನು ಹೇಳಿರ್ಲಿಲ್ಲ ನಿಮಗೆ ಮದುವೆಗೆ ಹೋಗ್ಬೇಕಾದ್ರೆ. ಇವಾಗ ಹೇಳ್ತೀನಿ. ಮದುವೆಗೆ ಹೋಗ್ತಾ ಇರೋದು ನಮ್ಮ ಯಜಮಾನ್ರ ತಂಗಿ ಮದುವೆ, ನನ್ನ ನಾದ್ನಿ ತಾನೇ ಪಾಪ.
ಮೊನ್ನೆ ಮೊನ್ನೆ ಆಗಿದ್ದು.
ಅವಳೇ ಅದೇ ನಿಮ್ಮ ತಂಗಿ ತಾನೇ, ಇವಳು ನಿಮ್ಮ ತಂಗಿನೇ ತಾನೇ?
ಹಾ. ಹಾ.
ಅದು ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೆ, ಬಟ್ ಇದು ಸರ್ಪ್ರೈಸ್ ಇಲ್ಲ. ಇದು ಯಾಕಂದರೆ ನಾನು ಇವಳ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ಹೇಳಬೇಕು ಅಂದ್ಬಿಟ್ಟು ಸರ್ಪ್ರೈಸ್ ಹತ್ರ ಎಲ್ಲ ಏನೂ ಇಲ್ಲ. ಇವಳ ಹೆಸರು ಬಂದ್ಬಿಟ್ಟು ರಕ್ಷಿತಾ ಅಂತ. ಅದು ವ್ಲಾಗಲ್ಲಿ ಹೋಗ್ತಾ ಹೋಗ್ತಾ ನೀವೇ ನೋಡ್ತೀರಾ. ಇದು ಈ ವ್ಲಾಗ್ ಪೂರ್ತಿ ಮ್ಯಾರೇಜ್ ವ್ಲಾಗು, ಮತ್ತು ಒಂದಷ್ಟು ಮೆಮೊರೀಸ್ನ ನಾನು ಕ್ರಿಯೇಟ್ ಮಾಡ್ತೀನಿ ಇದರಲ್ಲಿ. ಅವಳಿಗೂ ಈ ವಿಡಿಯೋ ನೋಡಿದಾಗ ಮೆಮೊರಿ ಆಗಿರುತ್ತೆ, ನಮಗೂ ಮೆಮೊರಿ ಆಗಿರುತ್ತೆ. ಇವತ್ತಿನ ಡೇ ಅವಳಿಗೋಸ್ಕರ. ಇವಳು ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ನನಗೂ ಅಷ್ಟೇ, ನಮ್ಮ ಭಾವ, ನಮ್ಮ ಭಾವನ ಹೆಂಡ್ತಿಗೆ, ನಮ್ಮ ಅತ್ತೆಗೆ ಎಲ್ರಿಗೂ ತುಂಬ ಕ್ಲೋಸು. ಮತ್ತು ಎಷ್ಟೇ ಕೆಲಸ ಹೇಳಿ ಸ್ವಲ್ಪನೂ ಕೋಪ ಮಾಡ್ಕೊಂದಿರ, ಬೇಜಾರು ಮಾಡ್ಕೊಂದಿರ ಕೆಲಸ ಮಾಡ್ಕೊಡ್ತಾಳೆ. ಆಮೇಲೆ ಇವರು ಬೈದರೂ ಬೈಸ್ಕೊತಾಳೆ, ಏನು ಎದುರು ಮಾತಾಡಲ್ಲ, ದೊಡ್ಡವ್ರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾಳೆ. ಈ ಥರ ತುಂಬ ಇದ್ದಾವೆ ಅವಳ ಬಗ್ಗೆ ಹೇಳ್ತಾ ಹೋದರೆ. ನನಗೆ ಪರ್ಸ್ನಲಿ ಅವಳು ತುಂಬ ಇಷ್ಟ ಆಗ್ತಾಳೆ. ಮದುವೆಗೆ ಹೋಗ್ಬೇಕು ಅಂತ ಆಸೆ, ಬಟ್ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಇತ್ತು ಇವತ್ತು. ಅಂದರೆ ಮೊನ್ನೆ ಎಲ್ಲ ಹುಷಾರಿಲ್ಲ, ನಿಮಗೂ ಗೊತ್ತು, ಕೆಮ್ಮು ನೆಗಡಿ ಆ ಥರ ಎಲ್ಲ ಆಗ್ಬಿಟ್ಟಿತ್ತು ಅಂತ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ಅವಳು ಪಾಪ ಎಷ್ಟು ಸರಿ ಹೇಳ್ತಿದ್ಲು, ಅಕ್ಕ ನೀನು ಬರಬೇಕು ನೀನು ಬರಬೇಕು ಅಂತ. ಮೊನ್ನೆ ಎಲ್ಲ ಹೋದಾಗಲೂ ಹೇಳಿದ್ಲು ನೀನು ಬರಬೇಕು ಅಂತ. ಅಂದರೆ ಬೇರೆ ಕಡೆ ಹೇಳ್ಕೊಬೇಕಾದ್ರೆ ಅನ್ನಿ ಅನ್ನಿ ಅಂತ ಹೇಳ್ಕೊತಾಳೆ, ಕರಿಬೇಕಾದ್ರೆ ಅಕ್ಕ ಅಂತಾನೆ ಕರೆಯೋದು ಅವಳು. ಯಾಕ?
ನೋಡಲ್ಲಿ ಬೋಂಡ ಕೆಟ್ಲ.
ಎಲ್ಲ ಓಯ್ ದೀಪು, ದೀಪು.
ಅಲ್ಲಿಗೆ ಹೋಗಮ್ಮ.
ಏನಕ್ಕ?
ಮನೆಕ.
ಏ.
ಇದು ಯಾವ ಯಾವ ರೋಡ್ ಗೊತ್ತಾ ನಿಂಗ?
7th cross. ಈಚೆ ಆಟ ಆಡ್ತಾರೆ ಇವರು. ಸೊ ಅವಳ ಬಗ್ಗೆ ಇನ್ನೂ ಹೇಳ್ತಾ ಹೋಗ್ತೀನಿ, ನೀವು ವ್ಲಾಗ್ನ ನೋಡಿ, ಜೊತೆಗೇನೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಹೇಳಬೇಕು ಅಂತ ಏನಕ್ಕಿದ್ದೀನಿ ಅಂದರೆ, ಅವಳಿಗೆ ನನ್ನ ಕಡೆಯಿಂದ ಒಂದು ಬೆಸ್ಟ್ ವಿಶಸ್ ಆಗಿರ್ಬೇಕು ಈ ವಿಡಿಯೋ ಅಂತ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಈವ್ನಿಂಗ್ ಟೈಮು ಟ್ರಾವೆಲ್ ಮಾಡೋದು ಸ್ವಲ್ಪ ಬೇಜಾರಂತ ಅನಿಸುತ್ತೆ. ಆದರೂ ಕೂಡ ಈ ನೇಚರ್ ಎಷ್ಟು ಚೆನ್ನಾಗಿತ್ತು, ಆ ಗ್ರೀನರಿ ಆಗಿರ್ಬೋದು ಅಥವಾ ಸೂರ್ಯ ಮುಳುಗುವಂತಹ ಒಂದು ಏನು ಅದು ಎಲ್ಲ ತುಂಬ ಖುಷಿ ಕೊಡುತ್ತೆ. ಎಲ್ಲಿಗಾದ್ರು ಹೋಗ್ಬೇಕಾದ್ರೆ ನಾವು ನಮ್ಮ ಹಸ್ಬೆಂಡು ಟೂ ವೀಲರಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿ ಜಾಲಿಯಾಗಿ ಮಾತಾಡ್ಕೊಂಡು ಹೋಗ್ತೀವಿ. ಆದರೂ ನನಗೆ ಆಪ್ರೇಷನ್ ಆದಾಗಿಂದ ಈ ಆಟೋದಲ್ಲಿ ತುಂಬ ಕಂಫರ್ಟಬಲ್ ಇರೋ ಕಾರಣಕ್ಕೆ ಆಲ್ಮೋಸ್ಟ್ ಆಟೋದಲ್ಲೇ ಹೋಗ್ತೀವಿ. ಈ ಆಟೋದಲ್ಲಿ ಕೂತ್ಕೊಂಡು ಜಾಲಿಯಾಗಿ ಮಾತಾಡಿಕೊಂಡು ಒಂದಷ್ಟು ಮೆಮೊರೀಸ್ ಕ್ರಿಯೇಟ್ ಆಗುತ್ತೆ. ನನಗಂತೂ ತುಂಬ ಖುಷಿ ಇವ್ರ ಜೊತೆ ಆಟೋದಲ್ಲಿ ಹೋಗ್ಬೇಕು ಅಂದರೆ ಆಗಿ.
ನಿದ್ದೆ ಮಾಡಿದಂಗಿದ್ದೀನಿ, ಮುಖ ಎಲ್ಲ ಡಲ್ಲಾಗಿ ಹೋಗ್ಬಿಟ್ಟೈತೆ. ಪಾಪ, ಫುಲ್ಲು ಡಲ್ ಆಗ್ಬಿಟ್ಟೈತೆ ಮುಖ.
ಓದಿಕ್ ಬಂದಿರೋದಕ್ಕೆ ಹಂಗ.
ಇವಾಗ ನಾವು ತೀಡಿ ನೋಡು. ಯಾಕ? This is Baragandapalli.
ಐಸ್.
ಇದೇನು ಇಷ್ಟು ಗಟ್ಟಿಯಾಗೈತೆ? ಇದೇನು ಇಷ್ಟು ಗಟ್ಟಿಯಾಗೈತೆ?
ಐಸ್ ಹಾಕವನೆ ಕುಡಿದ್ಯಾ? ಬೇರೆ ಮಾಡ್ದ ಅಲ್ಲಿಯಾ ಹಿಂಗೆ ಬೆಳಗ್ಗೆ.
ಯಾರದು?
ಕೋಲ್ಡ್ ಇಲ್ಲ, ಕೋಲ್ಡ್ ಆಯ್ತಾ?
ಹೆಂಗೆ?
ಅರ್ಧ ಲೀಟ್ರ್.
ಕಲ್ಯಾಣ.
1 ಲೀಟರ್ ಅದಕ್ಕೆ ಅಲ್ಲಿ ಕ್ವಾಲಿಟಿ ಐತಿಲ್ಲ, ಕ್ವಾಲಿಟಿ ಇಲ್ಲ.
வர்ற எங்க வயசு வந்திருக்கு. ಚೌಟ್ರಿ.
ನಮ್ಮ ಆಟೋದಲ್ಲಿರುವಂತಹ ಇದು ಬ್ಯೂಟಿಫುಲ್ ಕಲರ್, ಈ ಕಡೆ ಬ್ಲೂ, ಈ ಕಡೆ ಪಿಂಕ್.
ನಂಗೆ ಇದು ಆಟೋದಲ್ಲಿ ಕಲರ್ಸ್ ತುಂಬ ಇಷ್ಟ ಆಗುತ್ತೆ. ನೈಟ್ ಟೈಮು ಆನ್ ಮಾಡ್ತಾರೆ.
ಜೈಪುರ.
ಸೊ 4 ಗಂಟೆಗೆ ಬಂದಿದ್ದಕ್ಕೆ ಇವಾಗ 6:45 ಆಯಿತು.
ಭವಾನಿ ರೋಡ್ ಬಂದೋಡ.
ಏನು ಮಾಡೋಕ್ಕಾಗಲ್ಲ.
ನಾವು ಬರಬೇಕಾದ್ರೆ ಹಾಗೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡು, ಬೆಸ್ಟ್ ಫ್ರೆಂಡ್ ಅವರು ಪವನ್ ಅಂತ, ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ ಚೌಟ್ರಿ ಹತ್ರ ಬರೋಷ್ಟ್ರಲ್ಲಿ ಕರೆಕ್ಟಾಗಿ 7 ಗಂಟೆ ಆಗಿತ್ತು. ಇನ್ನೂ ಕೂಡ ಗಂಡು ಹೆಣ್ಣ ನಿಲ್ಲಿಸಿರ್ಲಿಲ್ಲ ರಿಸೆಪ್ಷನ್ಗೆ. ಹಾಗಾಗಿ ನಮ್ಮ ಅತ್ತೆನೂ ಪಿಕಪ್ ಮಾಡ್ಕೊಬರೋಣ ಅಂಥೇಳಿ ನಮ್ಮ ಅತ್ತೆ ಹತ್ರ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡ್ಕೊಂಬಂದ್ವಿ. ಬರೋಷ್ಟರಲ್ಲಿ 9 ಗಂಟೆ ಆಗೋಯ್ತು. ಅಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಜಾಲಿಯಾಗಿದ್ವಿ. ಹಾಗಾಗಿ 9 ಗಂಟೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಫುಲ್ಲು ಜನ ಇದ್ದರು. ಚೌಟ್ರಿ ಸ್ವಲ್ಪ ಚಿಕ್ಕದು, ಸ್ವಲ್ಪ ಜನ ಜಾಸ್ತಿ ಇರೋ ಕಾರಣಕ್ಕೆ ತುಂಬಾ ರಶ್ ಅಂತ ಅನ್ನಿಸ್ತು ಚೌಟ್ರಿಲಿ. ಮತ್ತು ಫೋಟೋ ತೆಗೆಸ್ಕೋಬೇಕಾದ್ರೂ ತುಂಬ ಕಷ್ಟ ಆಯಿತು. ಹಾಗಾಗಿ ಫಸ್ಟ್ ಊಟ ಮಾಡೋಣ ಅಂತ ಹೋದರೆ ಮತ್ತು ಊಟದಲ್ಲೂ ಕೂಡ ಜನ ಇದ್ದರು. ಅವಳನ್ನು ಹೋಗಿ ನಾನು ಮೀಟ್ ಮಾಡಿ ಒಂದು ಫೋಟೋ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ 10:30 ಟೈಮ್ ಆಯಿತು. ಅಂದರೆ ಮದುವೆ ಫಂಕ್ಷನ್ ಎಲ್ಲ ಎವ್ರಿಥಿಂಗ್ ಸೂಪರಾಗಿತ್ತು. ಅವಳಿಗೆ ಹೋಗಿ ಒಂದು ವಿಶ್ ಮಾಡಿ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು ತುಂಬ ಖುಷಿ ಅಂತ ಅನ್ನಿಸ್ತು. ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ, because ನಮ್ಮ ಮನೆಯವರಿಗೂ ಟಯರ್ಡ್ ಆಗಿಬಿಡ್ತು, ನನಗೂ ಟಯರ್ಡ್ ಆಗಿಬಿಡ್ತು. 10:30 ಅಷ್ಟರಲ್ಲಿ ಸಾಕು ಸಾಕಪ್ಪ ಅನ್ನಿಸ್ತು. ಮದುವೆಗೆ ಅಂದ್ಕೊಂಡು ಹೋಗ್ತೀವಿ, ಆದರೆ ಅದಕ್ಕೂ ಮೀರಿ ನಮ್ಮ ಅತ್ತೆ, ನಮ್ಮ ಮಾವ, ರಿಲೇಷನ್ಸು, ಫ್ರೆಂಡ್ಸು ಈ ಥರ ತುಂಬ ದಿನ ಆದಮೇಲೆ ಹೋಗ್ತೀವಲ್ಲ, ಹಂಗಾಗಿ ಮಾತಾಡೋದು, ಮೀಟ್ ಮಾಡೋದು ಇದೇ ಆಗೋಗುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ತುಂಬ ದಿನ ಅಪರೂಪಕ್ಕೊಂದ್ಸರಿ ಹೋದಾಗ ಮಾತಾಡ್ಸ್ಕೊಂಡು ಬರಲೇಬೇಕಾಗುತ್ತೆ. ನಾವು ಮದುವೆಗೆ ಅಂತ ಹೋದ್ವಿ, ನೋಡಿದ್ರೆ ಫ್ರೆಂಡ್ಸ್ ಮನೆಗೆ ಹೋಗಿದ್ವಿ. ಆಮೇಲೆ ನಮ್ಮ ಅತ್ತೆ ನಮ್ಮ ಮಾವನ ಮಾತಾಡಿಸ್ಕೊಂಡು, ಅಂದರೆ ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ. ಆದರೆ ನಮ್ಮ ಅತ್ತೆ ನಮ್ಮ ಮಾವ ಸ್ವಲ್ಪ ಬೇರೆ ಕಡೆ ಇದ್ದರು. ಹಾಗಾಗಿ ಅಲ್ಲೋಗಿ ಸ್ವಲ್ಪ ಹೊತ್ತು ಅಲ್ಲೊಂದು 2 ಅವರ್ಸ್ ಸ್ಪೆಂಡ್ ಮಾಡಿಕೊಂಡು ಬರೋಷ್ಟ್ರಲ್ಲಿ ನನ್ನ ಮೇಕಪ್ ಅಂತೂ ಸುದ್ರ ಮೋಸವಾಗಿ ಆಗೋಗಿತ್ತು. ತುಂಬ ದಿನ ಆದಮೇಲೆ ಹೋಗೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ.
ನೀನು ಎಷ್ಟು ಕಡೆ ತೋರಿಸ್ಬಿಟ್ಟಿದ್ದೀನಿ.
ಏನ್ಕ?
ಸುಮ್ಮನೆ ಹುಡುಗಿ ಯಾರನ್ನ ಪ್ರಪೋಸಲ್ ಕಳಿಸ್ತಾರೆ ಏನೋ ನಿಂಗೆ ಅಂತ. ಅಣ್ಣ, ನಾನು ನಿಜ ಎಷ್ಟು ಜನ ಕೇಳೋ, ಪವನ್ ಅಂದ್ರೆ ಯಾರೋದು ಎಷ್ಟು ಜನ ಕೇಳೋರೆ.
ನನ್ನ ಫ್ರೆಂಡ್.
ನಮ್ದು ನಮ್ದು
ಹಾ. ಏಯ್,
4 ಗಂಟೆ ಹಾಕಿರೋ ಮೇಕಪ್ ಎಲ್ಲ ಹೆಂಗಾಗ್ಬಿಟ್ಟೈತೆ.
ನಮ್ದಲ್ಲ ಇದು, ನಮ್ಮ ಫ್ರೆಂಡ್ ಕೊಟ್ಟಿದ್ ಗಿಫ್ಟ್.
ಇಲ್ಲ, ನಮ್ದು
ನಿಜ ಹೇಳು.
ನಮ್ದು.
ದೇವ್ರು.
ಅಣ್ಣ, ಇದು ಯಾರು ಚೈನು?
ಫೋಟೋಕ್ ಮಾತ್ರ ಪಗೋಟ್ ಪೊಲಂ ಡೇಡ್.
ಅಣ್ಣ, ಇದು ಯಾರು ಚೈನ್ ಹೇಳ?
ಅವಂದೇ ಇಕ್ಕ.
ಹಾ, ಅಷ್ಟೇ ನಮ್ದೇ.
ಫೋಟೋಕ್ಕೆ ಪೋರ್ ಕಡ್ದಲ್ಲ.
ಫೋಟೋಕ್ ಮಾತ್ರ ಪೋಟ್ ಪೊಲಂ ಡೇಡ್. ತಂದಿಕಲ್ಲ ಎಂದೇಮಾಗ ಪೋರ್ದು.
ನೀನ್ ತಿಂದಿದ್ಯಾ ಮಟನ್? ನಾವೇನ್ ತಿಂದಿಲ್ವಾ?
ನಾನು 5 ಗಂಟೆನಾಗ ತಿಂದಿತ್ತು, ಬೆಳಗ್ಗೆ ತಿಂದಿರ 5 ಗಂಟೆ ತಿಂದೆ.
ಏ, ಅದೇ ಅಪ್ಪಲೇನ ಫೋಟೋ ಕ್ರೌಡು ಹಂಗ್ ತಿನ್ಕೊ ಮಾಡಿ.
ಡ್ಯಾನ್ಸ್ ಹೇಳಿದಾರೆ, ಬರೀ ಆರ್ಡರ್ ಮಾರತಾನೆ.
ಈ ವಿಡಿಯೋನ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈ ರಶ್ಗೆ ಮತ್ತು ವೆಯ್ಟ್ ಮಾಡಿದ್ದಕ್ಕೆ ನನ್ನ ಕೈಲಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ತುಂಬ ಲೇಟ್ ಆಗೋಯ್ತು, 11 ಗಂಟೆ ಹತ್ರ ಆಗೋಯ್ತು ಮನೆಗೆ ಹೊರಡೋಷ್ಟರಲ್ಲಿ. ಈ ವಿಡಿಯೋದಲ್ಲಿ ಅವಳನ್ನೇ ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ. ಯಾವಾಗ ಮದುವೆ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ, ರೆಸ್ಟ್ ಮಾಡ್ತೀನಿ ಅಂತ ಅನಿಸ್ಬಿಟ್ಟಿತ್ತು. ಹುಷಾರಿಲ್ದೇ ಇದ್ದಿದ್ದಕ್ಕೆ, ಅಲ್ಲಿ ವೆಯ್ಟ್ ಮಾಡಿದ್ದಕ್ಕೆ ತುಂಬ ಟಯರ್ಡ್ ಅಂತ ಅನಿಸ್ಬಿಟ್ಟಿತ್ತು. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆನೇ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.